ನುಡಿದರೆ ವೃತ್ತಾಂತವೋ ಬಳಿಕ ಪ್ರದ್ಯುಮ್ನನಂ ಕರೆದು
ಪ್ರದ್ಯುಮ್ನ
ಮತ್ತೆ ಬಂದುದು ವಿಘ್ನ
ಮತ್ತೆ ಬಂದುದು ವಿಘ್ನ.
ಇದಕ್ಕಿನ್ನ ಉಪಾಯ ಏನು? ಇದಕ್ಕಿನ್ನ ಉಪಾಯ ಏನೆಂದು ಅವನೊಡ ಇಂದೆಂದು.
ವೃಷಕೇತನ ಪ್ರದ್ಯುಮ್ನಾದಿಗಳೇ, ಶ್ರೇಯಾಂಸಿ ಬಹುವಿಜ್ಞಾನಿ ಎನ್ನುವಂತಹ ಆರ್ಯೋಕ್ತಿ ಸಾರ್ವಕಾಲಿಕವಾಗಿಯೂ ಸತ್ಯವಾದದ್ದೇ ಹೌದು ನೋಡಿ. ಈ ಪ್ರಪಂಚದಲ್ಲಿ ಯಾವನೇ ಒಬ್ಬ ವ್ಯಕ್ತಿ ಶ್ರೇಷ್ಠವಾದಂತಹ ಶ್ರೇಯಸ್ಕರವಾದಂತಹ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗುತ್ತಾನಂತ ಆದ್ರೆ ಅನೇಕ ವಿಘ್ನ ವಿಡ್ಡೂರಗಳು ಎದುರಾಗುತ್ತವಂತೆ. ಪಾಂಡವರ ಬದುಕಿನಲ್ಲಿ ವಿಘ್ನ ಎನ್ನುವುದು ಹೊಸದೇನೂ ಅಲ್ಲ. ಜನ್ಮದಾರಭ್ಯ ವಿಘ್ನವನ್ನು ಎದುರಿಸುತ್ತಾ ಬಂದವರು ನಾವು, ಎದುರಿಸಿ ಗೆದ್ದವರು ನಾವಿದ್ದೇವೆ. ಹಾಗೆ ಗೆಲ್ಲುವುದಕ್ಕೆ ಮೂಲ ಕಾರಣ ಯಾರು ಅಂತ ಕೇಳಿದ್ರೆ ಅದು ನಮ್ಮ ಭಾವನೋ ದೇವನೋ ಆದಂತಹ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನ ಅನುಗ್ರಹ ಇಲ್ಲದೆ ಇದ್ರೆ ಪಾಂಡವರ ಬದುಕಿಗೆ ಒಂದು ಅಸ್ತಿತ್ವ ಇಲ್ಲ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ವಿಘ್ನವು ಕಾರುಗತ್ತಲೆಯಂತೆ ಕವಿದು ಬಂದಾಗ ಅದನ್ನು ಕತ್ತರಿಸಿ ಸೂರ್ಯನಂತೆ ಬೆಳಕಾಗಿ ಬಂದವ ನಮ್ಮ ಭಾವ ಶ್ರೀಕೃಷ್ಣ. ವಿಘ್ನವು ದಟ್ಟಡವಂತೆ ದಟ್ಟಯಿಸಿ ಬಂದಾಗ ಅದನ್ನು ಸುಟ್ಟು ಹೋಗುವುದಕ್ಕೆ ಪ್ರಜ್ವಲಿಸುವಂತಹ ಅಗ್ನಿಯಾಗಿ ಬಂದವ ಯಾರು ಅಂತ ಕೇಳಿದ್ರೆ ನಮ್ಮ ಭಾವನ ಅಂತಹ ಶ್ರೀಕೃಷ್ಣ. ವಿಘ್ನವು ಸರ್ಪದ ಹಾಗೆ ಬುಸುಗುಡುತ್ತಾ ಬಂದಂತಹ ಸಂದರ್ಭದಲ್ಲಿ ಅದನ್ನು ನಿವಾರಿಸುವುದಕ್ಕೆ ಗರುಡನಾಗಿ ಬಂದವ ಯಾರು ಅಂತ ಕೇಳಿದ್ರೆ ಅದು ನಮ್ಮ ಭಾವನಾದಂತಹ ಶ್ರೀಕೃಷ್ಣ. ವಿಘ್ನವು ಮದ್ದಾರೆಂತೆ ಮಲಗಿ ನಿಂತಾಗ ಅದರ ಮದವನ್ನು ಮರ್ತಿಸುವುದಕ್ಕಾಗಿ ಸಿಂಹವಾಗಿ ಬಂದವ ಯಾರು ಅಂತ ಕೇಳಿದ್ರೆ ಅದು ನಮ್ಮ ಭಾವನಾದಂತಹ ಶ್ರೀಕೃಷ್ಣ. ವಿಘ್ನವು ಪರ್ವತದ ಹಾಗೆ ಅಡ್ಡ ಇರಿಸಿ ನಿಂತಾಗ ಅದನ್ನು ಕತ್ತರಿಸಿ ಚೆಲ್ಲುವುದಕ್ಕೆ ವಜ್ರಾಯುಧವಾಗಿ ಬಂದವ ಯಾರು ಅಂತ ಕೇಳಿದ್ರೆ ಅದು ನಮ್ಮ ಭಾವನಾದಂತಹ ಶ್ರೀಕೃಷ್ಣ ಪರಮಾತ್ಮ. ವಿಘ್ನವು ಸಮುದ್ರದ ಹಾಗೆ ಉಕ್ಕೇರಿ ಬಂದಾಗ ಅದನ್ನು ಆಪೋಷಣೆ ಗೈಯುವಲ್ಲಿ ಅಗಸ್ತ್ಯರಾಗಿ ಬಂದವ ಯಾರು ಅಂತ ಕೇಳಿದ್ರೆ ನಮ್ಮ ಭಾವನಾದಂತಹ ಶ್ರೀಕೃಷ್ಣ ಪರಮಾತ್ಮ. ಆ ನೆಲೆಯಲ್ಲಿ ಪಾಂಡವರ ಬದುಕೆ ಶ್ರೀಕೃಷ್ಣಮಯ ಅಂತ ಹೇಳಿದ್ರೆ ತಪ್ಪಾಗಲಾರದು ತಾನೆ. ಗಿಳಿಯ ಮರಿಯನ್ನು ತಂದು ಪಂಜರದೊಳಗೆ ಇಟ್ಟು ಪೋಷಿಸಿ ಮೃತಿ ನುಡಿಗಳನ್ನು ಕಲಿಸುವ ಹಾಗೆ ನಮ್ಮನ್ನು ಸಾಕಿ ಸಲಹಿದವ, ಪಾಂಡವರ ಬಂಡಿಯ ಬೋವನಾಗಿ ಪಾಂಡವರ ಬದುಕಿನ ಬೆನ್ನೆಲುಬಾಗಿ ಕಳೆದವ ಯಾರು ಅಂತ ಕೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮ. ನಿಜವಾಗಿಯೂ ಅವನ ಅನುಗ್ರಹದಿಂದಲೇ ಅಲ್ಲವೇ ದ್ಯೂತದಲ್ಲಿ ಕಳೆದುಕೊಂಡಂತಹ ಸರ್ವಸ್ವವನ್ನು ಮರಳಿ ಪಡೆಯುವ ಹಾಗಾದದ್ದು. ದಾಯಾದಿ ಇದ್ದಲ್ಲಿ ಬೆಂಕಿ ಬೇಡ ಅಂತ ಹೇಳಿದ್ರು. ಆ ವಾಕ್ಯ ನಿಜವಾಗಿಯೂ ಹೌದು ಅಂತ ನನಗನ್ನಿಸ್ತದೆ. ಯಾಕೆಂದ್ರೆ ದಾಯಾದಿಗಳಾದಂತಹ ಕೌರವಾದಿಗಳಿಗೂ ನಮಗೂ ಧರ್ಮ ಧರ್ಮಗಳ ಸಂಘರ್ಷ ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ನಡೆಯಿತು. ಯಥೋ ಧರ್ಮ ತಥೋ ಜಯ ಎನ್ನುವ ಹಾಗೆ ಧರ್ಮಾತ್ಮರಾದಂತಹ ನಮ್ಮ ಪಾಲಿಗೆ ಜಯಪ್ರಾಪ್ತಿಯಾಯಿತು. ಧರ್ಮ ಸಂಸ್ಥಾಪನೆಗೊಂಡಾಗ ಆ ಧರ್ಮ ಸಂಸ್ಥಾಪನೆಗೆ ಕಾರಣನಾದಂತಹ ಶ್ರೀಕೃಷ್ಣ ಅನುಗ್ರಹದಿಂದ ನಮ್ಮನ್ನ ಧರ್ಮರಾಯನೇ ಧರ್ಮಾಧಿಕಾರಿಯಾದ. ಆದರೆ ಮಾಡಲೇನು ಹೇಳು, ದಾಯಾದಿಗಳಾದಂತಹ ಕೌರವರು ದುಷ್ಟರೇ ಹೌದಾದ್ರೂ ಸಹ ಅವರು ಬಂಧುಗಳಲ್ವೇ. ಬಂಧುಗಳನ್ನು ಇರಿದು ಕೊಂದುದರಿಂದ ಬಂಧುಹತ್ಯಾ ದೋಷ ಬಂತು ಎನ್ನುವ ಹಾಗೆ ನಮ್ಮನ್ನ ಧರ್ಮರಾಯ ಚಿಂತಿಸ್ತಾ ಇರುವಂತಹ ಸಂದರ್ಭ ಬಂದರಲ್ಲ ಬಾದರಾಯಣರು. ಹಿಂದೆ ವಿಶ್ವರೂಪಾಚಾರ್ಯನನ್ನು ಕೊಂದ ಕಾರಣದಿಂದ ಬಂದಂತಹ ದೋಷ ನಿವಾರಣೆಗೆ ದೇವೇಂದ್ರ, ಆಮೇಲೆ ರಾವಣಾದಿ ಖಳರನ್ನು ಕೊಂದ ಕಾರಣದಿಂದ ಬಂದಂತಹ ಬ್ರಹ್ಮತ್ಯಾ ದೋಷದ ಪಾತಕ ನಿವಾರಣೆಗಾಗಿ ಶ್ರೀರಾಮಚಂದ್ರ ಅಶ್ವಮೇಧಾದ್ವಾರವನ್ನು ಕೈಗೊಂಡ್ರು. ಹಾಗೆ ನೀನು ಮಾಡು ಎನ್ನುವ ಹಾಗೆ ಹೇಳಿದ್ರು. ಅವರ ನಿರ್ದೇಶನದಂತೆ ಸ್ವಚ್ಛತರ ಧವಳಾಂಗದತಿ ಮನೋಹರ ಪೀತ ಪುಚ್ಛದ ಸುಗಮನದೊಂದೇ ಕಿವಿಯೊಳಸವ ನೀಲಕ್ಷವೆಯ ಕೋಮಲ ತುರಗವನ್ನು ಭದ್ರಾವತಿಯ ಯವನಾಶ್ವರಿಂದ ವಿಕ್ರಮವೇ ಶುಲ್ಕವಾಗಿ ಪಡೆದಂತಹ ನಾವು ಅದನ್ನು ಪೂಜಿಸಿ ದಿಗ್ದೇಶಗಳ ಮೇಲೆ ಬಿಟ್ಟವರಿದ್ದೇವೆ. ಬಂಗಾರದ ಲೇಖನದಲ್ಲಿ ಕಲ್ಪುಳ್ಳವರು ಕಟ್ಟಿ ಕಾದುವುದು ಅಲ್ಲದಡೆ ಶರಣೆಂದು ಬಳಿದು ಕಪ್ಪವರಿಯುವುದು ಎನ್ನುವ ಹಾಗೆ ಬರೆದು ಅದರ ಪಾಲ ಪ್ರದೇಶದಲ್ಲಿ ಕಟ್ಟಿ ಬಿಟ್ಟವರು ಹೌದು. ಹಾಗಿದ್ರೆ ಕುದುರೆ ಬೆಂಗಾವಲಿಗಾಗಿ ಹೋಗಬೇಕಾದವರು ಯಾರು? ಮೂರು ಲೋಕದ ಮಹಾವೀರ, ಮೂರು ಲೋಕವನ್ನು ಸಂಚಾರ ಮಾಡಿದವ, ಮಾತ್ರ ಅಲ್ಲ ಎಲ್ಲ ಭಾಷೆಯನ್ನು ಎಲ್ಲ ಲಿಪಿಯನ್ನು ಅರಿತಂತಹ ಅರ್ಜುನನೇ ಸರಿ ಎನ್ನುವ ಹಾಗೆ ನಮ್ಮಣ್ಣ ನಿರ್ದೇಶಿಸಿದ. ಅವನ ನಿರ್ದೇಶನದಂತೆ ಕೂಡಿಕೊಂಡು ಮೂಲ ಬಲವನ್ನು ಸಹಿತ ತೆಂಕುಮುಖವಾಗಿ ಹೊರಟದ್ದು ಹೌದು. ಆರಂಭದಲ್ಲಿ ವಿಘ್ನ ಆಯಿತಲ್ಲ. ಮೊಟ್ಟ ಮೊದಲು ನಮ್ಮ ಯಜ್ಞಾಶ್ವ ಎನ್ನುವುದು ಮಾಹಿಷ್ಮತಿ ನಗರವನ್ನು ಹೊಕ್ಕಿದ್ದು ಸುಳ್ಳಲ್ಲ. ಅಲ್ಲಿ ನೀಲಧ್ವಜನ ಮಗನ ಅಂತ ಪ್ರವೀರ ಎಂಬಾತ ಕಟ್ಟಿದ, ಕಾದಾಡಿದ, ಇಹಲೋಕ ಯಾತ್ರೆಯನ್ನು ಪೂರೈಸಿದ. ಆಮೇಲೆ ಮನೆಯಳಿಯನಾಗಿ ನಿಂತಹ ಅಗ್ನಿದೇವ ವಿಘ್ನವಾಗಿ ನಮ್ಮನ್ನು ಸುಡುವುದಕ್ಕೆ ಮುಂದಾದ. ಕಾಂಡವನ ದಹನ ಕಾಲದಲ್ಲಿ ಪುಣ್ಯಾತ್ಮ ನಿನಗೆ ಬಂದಂತಹ ಅಜೀರ್ಣವನ್ನು ಹೋಗಲಾಡಿಸಿದಂತಹ ಹೋಗಲಾಡಿಸಿದವ ನಾನಿದ್ದೇನೆ, ಒಂದು ಉಪಕಾರ ಮಾಡುವಂತೆ ಕೇಳಿಕೊಂಡಾಗ ನಮ್ಮ ಪಿನ್ನಹಕ್ಕೆ ಆತ ಕೃಪೆದೋರಿ ಅವನ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿದ. ನೀಲಧ್ವಜ ನಮ್ಮ ಜೊತೆಯಲ್ಲೇ ಬಂದ, ಒಂದು ವಿಘ್ನ ಕಳೆಯಿತು. ಆಮೇಲೆ ವಿದ್ಯಾರ್ಥಿ ಕಪ್ಪಲಲ್ಲಿ ಸಂಚರಿಸಿರುವಂತಹ ಸಂದರ್ಭ, ಯೋಜನಾಂತರ ವಿಸ್ತೀರ್ಣವಾದಂತಹ ಒಂದು ಶಿಲೆಯ ಮೇಲೆ ನಮ್ಮ ಕುದುರೆ ನಡೆಯುವಂತಹ ಹೊತ್ತಿಗೆ ಕಾಲು ಕೀಲಿಸಲ್ಪಟ್ಟಿತು. ಹತ್ತು ಸಾವಿರ ಸುಭಟರು ಆ ಕೀಲಿಸಿದಂತಹ ಕಾಲನ್ನು ತೆಗೆಯುವುದಕ್ಕೆ ಮುಂದಾದರೂ ಸಹ ಸಾಧ್ಯವಾಗಲಿಲ್ಲ. ಆಗ ಹತ್ತಿರದಲ್ಲಿ ಇರುವಂತಹ ಸೌಭರಿ ಮುನಿಗಳ ಆಶ್ರಮವನ್ನು ಹೊಕ್ಕು ಕಥೆಯನ್ನು ಕೇಳಿದಾಗ ಉದ್ದಾಲಕ ಚಂಡಿಯರ ಕಥೆ ಕೇಳಿ ಬಂತು. ಗಂಡನ ಮಾತಿಗೆ ವಿರುದ್ಧವಾಗಿ ವ್ಯವಹರಿಸಿರುವಂತಹ ಚಂಡಿ ಗಂಡನಿಂದ ಶಕ್ತಳಾದನಂತೆ ನೀನು ಕಲ್ಲಾಗಿ ಹೋಗು ಎನ್ನುವ ಹಾಗೆ. ಆಮೇಲೆ ವಿಶಾಪವಾಗಿ ಅರ್ಜುನನ ಕರಸ್ಪರ್ಶ ಯಾವಾಗ ಆಗುತ್ತದೋ ಆವಾಗ ನಿನಗೆ ನಿನ್ನ ಶಾಪ ವಿಮೋಚನೆ ಆಗುತ್ತದೆ ಎನ್ನುವ ಹಾಗೆ ಹೇಳಿದ್ರಂತೆ. ಆ ಕಥೆಯನ್ನು ಕೇಳಿದಂತಹ ನಾನು ಆ ಕಲ್ಲನ್ನು ಸ್ಪರ್ಶಿಸಿದಂತಹ ಸಂದರ್ಭದಲ್ಲಿ ಶಿಲೆಯಾದವಳು ಹೆಣ್ಣಾಗಿ ಹೋದಳು. ಆ ನೆಲೆಯಲ್ಲಿ ಸಂತೋಷ ಆಗುವುದೇನು ಗೊತ್ತಾ? ಒಂದು ಸಂದರ್ಭದಲ್ಲಿ ಶ್ರೀರಾಮಚಂದ್ರನ ಪದಸ್ಪರ್ಶದಿಂದ ಕಲ್ಲಾಗಿದ್ದಂತಹ ಅಹಲ್ಯೆ ಹೆಣ್ಣಾದಳಂತೆ. ಹಾಗೆ ಈ ಸಲ ನನ್ನ ಕರಸ್ಪರ್ಶದಿಂದ ಕಲ್ಲಾಗಿದ್ದಂತಹ ಹೆಣ್ಣು, ಕಲ್ಲಾಗಿದ್ದಂತಹ ಶಕ್ತಳಾದಂತಹ ಅವಳು ಹೆಣ್ಣು ಈ ಹೊತ್ತು ಪುನರ್ಜನ್ಮವನ್ನು ಪಡೆಯುತ್ತಾಳಂತಾದ್ರೆ ರಾಮಚಂದ್ರನಷ್ಟು ಎತ್ತರದ ವ್ಯಕ್ತಿತ್ವ ನನ್ನದ್ದು ಅಂತಲ್ಲ, ಆ ಪುಣ್ಯಾತ್ಮನ ಅಲ್ಪಾಂಶವನ್ನಾದರೂ ನನ್ನಲ್ಲಿ ನಿಕ್ಷೇಪಿಸಲ್ಪಟ್ಟಿದ್ದಿಲ್ಲ ಎನ್ನುವಂತಹ ಸಮಾಧಾನವನ್ನು ಹೊಂದವನಿದ್ದೇನೆ. ಸೌಭರಿ ಮುನಿಗಳ ಆಶ್ರಮ ಹೊಕ್ಕಂತಹ ನಾವು ಅವರ ಆಶೀರ್ವಾದವನ್ನು ಪಡೆದು ಬಂದು ಬಂದು ನಮ್ಮ ತುರಗ ಈಗ ಸೇರಿದ್ದು ಎಲ್ಲಿ ಅಂತ ಕೇಳಿದ್ರೆ ಚಂಪಕ ನಗರ. ಈಗ ಮತ್ತೆ ಬಂದುದು ವಿಘ್ನ ಯಾಕೆ ಗೊತ್ತಾ?
ಯಾಕೆ?
ಚಂಪಕಾಪುರದ ಎಲ್ಲರೂ ಸಹ ಹರಿಶರಣರಿದ್ದಾರೆ ಅಂತ ಕೇಳಿ ತಿಳಿದವರಿದ್ದೇವೆ, ವೈಷ್ಣವರಿದ್ದೇವೆ ಇದ್ದಾರೆ ಎನ್ನುವ ಹಾಗೆ ನಾವು ಕೇಳಿ ತಿಳಿದವರಿದ್ದೇವೆ. ನಾವು ವೈಷ್ಣವರು ಹೌದಾ ಅಲ್ವೋ? ನಮ್ಮ ಅಣ್ಣನೇ ನಿರ್ದೇಶಿಸಿದ್ದಾನೆ, ಯಾವ ಕಾಲಕ್ಕೂ ಅಬಾಲವೃದ್ಧರಲ್ಲಿ ಹರಿಶರಣರಲ್ಲಿ ಯುದ್ಧ ಮಾಡಬೇಡ ಎನ್ನುವ ಹಾಗೆ. ಹಾಗಾಗಿ ಈಗ ನಾನು ಕೇಳಿ ತಿಳಿದ ಹಾಗೆ ಹಂಸಧ್ವಜ ಭೂಪತಿ ಅನವರತು ಶ್ರೀಕೃಷ್ಣ ಪರಮಾತ್ಮನನ್ನು ಅನುಸರಿಸ್ತಾ ಇದ್ದವ, ಧ್ಯಾನಿಸ್ತಾ ಇದ್ದವ, ಅವನ ಮಗನಾದಂತಹ ಸುಧನ್ವನು ಕೂಡ ಹಾಗೆ ಹರಿಭಕ್ತನಿದ್ದಾನೆ, ಆತನೇ ಮುಂದಕ್ಕೆ ಯುದ್ಧಕ್ಕೆ ಬರ್ತಾ ಇದ್ದಾನೆ ಎನ್ನುವ ಹಾಗೆ ಜನ ರೈತಂದು ಹೇಳ್ತಾ ಇದ್ದಾರೆ. ಈಗ ಮತ್ತೆ ಬಂದದ್ದು ವಿಘ್ನ. ಈಗ ಸಾಮಾನ್ಯ ಯೋಧರಲ್ಲಿ ಹೋರಾಟ ಮಾಡಿದ್ರೆ ಅದು ನಮಗೆ ವಿಘ್ನ ಅಲ್ಲ, ಹರಿಶರಣರಲ್ಲಿ ಹೋರಾಟ ಮಾಡಬೇಕಂತ ಸಂದರ್ಭ ಬಂತಲ್ಲ.
ಅದು ವಿಘ್ನ. ಈ ವಿಘ್ನವನ್ನು ನಿವಾರಿಸುವುದಕ್ಕೆ ಉಪಾಯ ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ.